Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ. ಇವತ್ತು ಮಂಗಳವಾರ, ಮಧ್ಯಾಹ್ನ ಟೈಮ್ ಎರಡು ಗಂಟೆ ಆಗಿದೆ. ಈಗಷ್ಟೇ ಊಟ ಆಯಿತು. ಸ್ವಲ್ಪ ಜುವೆಲ್ಸ್ ಕಲೆಕ್ಷನ್ಸ್ದು ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಅಂತ ಮಾಡ್ತಾಯಿದ್ದೀನಿ. ನೋಡಿ, ನಿಮ್ಗೆ ಇಷ್ಟ ಆದರೂ ಆಗ್ಬೋದು. ಫಸ್ಟ್ ಒನ್ ಡಿಸೈನ್ ಹೀಗಿದೆ ಹೀಗಿದೆ ಪೆಂಡೆಂಟು ಮತ್ತು ಈ ಥರ ಎಲ್ಲ ರೌಂಡು ಮತ್ತು ಇಲ್ಲಿ ಡಿಸೈನ್ಸ್ದು ಈ ಥರ ಮಣಿಗಳು ಕೊಟ್ಟಿದ್ದಾರೆ. ಹೀಗಿದೆ. ಕೆಳಗಡೆ ಎಲ್ಲ ಬೀಡ್ಸ್ ಇದೆ ಗೋಲ್ಡ್ ಕಲರ್ನಲ್ಲಿ. ಹೀಗೆ ಬರುತ್ತೆ ಇದು ಸರ. ತೋರಿಸ್ತೀನಿ. ಸೊ ಹೀಗೆ ಬರುತ್ತೆ ನೋಡಿ. ನೆಕ್ಸ್ಟ್ ಒನ್ನು ಹೀಗಿದೆ. ಇದು ಡಾರ್ಕ್ ಪಿಂಕ್ ಕಲರ್ ಕ್ರಿಸ್ಟಲ್ಸು, ಹಾಗೆ ಈ ಥರ ಮುತ್ತಿನ ಕಲರಲ್ಲಿದೆ ಇದು ಮಣಿ. ಇಲ್ಲಿ ಸುತ್ತ ಕೂಡ ಬೀಡ್ಸಿದೆ. ಇದು ಅಷ್ಟೇ ಹೀಗೆ ಬರುತ್ತೆ. ಈ ಥರ ಸರ ಎಲ್ಲ ಏನಂತ ಹೇಳಿದ್ರೆ ಈ ರೀತಿ ಸ್ಯಾರಿಗಳಿಗೆ ಮತ್ತು ಲಾಂಗ್ ಕುರ್ತಾ ಈ ಥರದಕ್ಕೆಲ್ಲ ಚೆನ್ನಾಗಿರುತ್ತೆ. ಜಸ್ಟ್ ಒಂದು ಹಾಕಿದ್ರೂ ಸಾಕು, ಯಾಕಂದರೆ ಒಂದು ಕತ್ತಲ್ಲಿ ಏನೂ ಹಾಕಲಿಲ್ಲ ಅಂದರೆ ಸರನ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ. ಸೊ ಇದು ನೆಕ್ಸ್ಟ್ ತೋರಿಸ್ತೀನಿ. ಇದೊಂದು ಹೀಗಿದೆ ಲಾಂಗ್ ಸರ. ಇದು ಎಷ್ಟು ಬೇಕೋ ಅಷ್ಟು ಉದ್ದ ಮಾಡ್ಕೋಬೋದು. ಹೀಗೆ ಬರುತ್ತೆ. ಮೇಯ್ನ್ ಏನಂತ ಹೇಳಿದ್ರೆ ಇದೆಲ್ಲ ಬೋರ್ಡ್ರು ಸೀರೆಗಳಿಗೆ ಚೆನ್ನಾಗಿ ಕಾಣಿಸುತ್ತೆ ಮಾಮೂಲಿ ಸೀರೆಗಿಂತ. ಹಾಗೇನೆ ಇದೊಂದು ರೆಡ್ ಕಲರಲ್ಲಿ, ಇದು ಸೆಲ್ವರ್ಗೆ ಮತ್ತು ಸ್ಯಾರಿಗೆಲ್ಲ ಚೆನ್ನಾಗಿ ಕಾಣಿಸುತ್ತೆ. ನಾನು ಸುಮ್ಮನೆ ವೀಡಿಯೋ ಲೆಂತಿ ಆಗುತ್ತೆ ಅಂತ ಸ್ವಲ್ಪ ಮಾತ್ರ ಹೀಗೆ ಹಾಕಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಹೀಗಿದೆ. ಇದಕ್ಕೆ ನಾನು ತೋರಿಸಿದ್ನಲ್ಲ ರೆಡ್ ಕಲರು, ಅದಕ್ಕೆ ಇದು ಓಲೆ ಕೂಡ ಕೊಟ್ಟಿದ್ದಾರೆ. ಈ ರೆಡ್ ಕಲರ್ದಕ್ಕೆ ಇದು ಓಲೆ.
ಇದೊಂದು ಓಲೆ. ನನಗಂತೂ ಈ ಥರ ಓಲೆಗಳು ಭಾಳ ಇಷ್ಟ ಆಗುತ್ತೆ, ತಗೋತಾ ಇರ್ತೀನಿ ನಾನು. ಈ ಥರ ಇದೆ. ನಾನು ಟಿಪ್ ಕೂಡ ಹೇಳ್ತೀನಿ, ಇದು ಹೇಗೆ ಇಟ್ಕೊಂಡ್ರೆ ಸುಮಾರು ವರ್ಷಗಳ ಕಾಲ ಹೇಗೆ ಬಾಳಿಕೆ ಬರುತ್ತೆ ಇದು ಅಂತ ಹೇಳ್ಬಿಟ್ಟು ಅಂತ. ನಾವು ಹೇಗೆ ಇಟ್ಕೊಂಡಿರ್ತೀವೋ ಹಾಗೇ ಇರುತ್ತೆ, ಕಲರ್ ಸ್ವಲ್ಪನೂ ಡಿಮ್ ಆಗಿರಲ್ಲ. ಹೇಳ್ಬೇಕಂದ್ರೆ ಇವಾಗೆಲ್ಲ ಚಿನ್ನ ಸಿಕ್ಕಾಬಟ್ಟೆ ಕಾಸ್ಟ್ಲಿ, ಮತ್ತು ರೆಸ್ಪಾನ್ಸಿಬಿಲಿಟಿ ಕೂಡ ಇರುತ್ತೆ. ಎಲ್ಲಾದರೂ ಒಬ್ಬೊಬ್ಬರೇ ಹಾಕು ಹೋಗಬೇಕು ಅಂದ್ರೂ ಕಷ್ಟ. ಸೊ ಹಾಗಾಗಿ ನಮ್ಮ ಹತ್ರ ಎಷ್ಟೇ ಚಿನ್ನ ಇದ್ರೂ ನೋಡಿ ಎಷ್ಟು ಗ್ರ್ಯಾಂಡ್ ಲುಕ್ ಇರುತ್ತೆ. ಇದು ಫುಲ್ ಈ ಥರ ಕಲರ್ ಕಲರ್ಸಲ್ಲಿ ಮಣಿ ಬಂದಿದೆ, ದೊಡ್ಡದಾಗಿ ಈ ಥರ ನಾನಿಲ್ಲಿ ಮಡ್ಚಿರೋದು ಹಾಗೆ ಲಕ್ಷ್ಮಿ ಡಿಸೈನ್ಸ್ ಇದೆ, ಹೀಗಿದೆ. ಸರ ಪೂರ್ತಿ ಹೀಗೆ ಬರುತ್ತೆ. ಹಾಗೇನೆ ಇದೊಂದು ಜೊತೆ ಬ್ಯಾಂಗಲ್ಸ್. ಇವಾಗೆಲ್ಲ ಚಿನ್ನ ಯಾವುದು ಹಿತ್ತಾಳೆ ಯಾವುದು ಅನ್ನೋದೇ ಗೊತ್ತಾಗಲ್ಲ, ಹಾಗಿರುತ್ತೆ. ಕಲರ್ಸ್ ಇರ್ಬೋದು. ಅಂದರೆ ತುಂಬ ಪಾಲಿಷಿಂಗ್ ಇರೋದನ್ನು ತೊಗೊಬಿಡಿ, ಅವಾಗ ಅದು ರೋಲ್ಡ್ ಗೋಲ್ಡ್ ಥರ ಆರ್ಟಿಫಿಷಿಯಲ್ ಥರ ಎದ್ದು ಕಾಣಿಸ್ತಾ ಇರುತ್ತೆ. ಇದೊಂದು ಜೊತೆ ಓಲೆ. ಮತ್ತು ಇದೊಂದು ಜೊತೆ ಇದು ಪಿಕಪ್ ಡಿಸೈನಲ್ಲಿದೆ, ಚೆನ್ನಾಗಿದೆ. ಕೆಲವರು ನಿಮ್ಮ ಹತ್ರ ಇರೋದು ಒಡವೆಗಳ ಕಲೆಕ್ಷನ್ಸ್ ವಿಡಿಯೋ ಮಾಡಿ ಅಂತ ಕೇಳ್ತಾಯಿದ್ರು. ಸೊ ತುಂಬ ಕಲೆಕ್ಷನ್ಸ್ ಅಂತ ಏನಿಲ್ಲ, ಸದ್ಯಕ್ಕೆ ನನ್ನ ಹತ್ರ ಇರೋದು ಒಂದೇ ಸರ. ಅದು ಎಲ್ಲ ಬ್ಯಾಂಕಲ್ಲಿ ಇಟ್ಟಿದ್ದೀವಿ. ಬ್ಯಾಂಕಲ್ಲಿ ಇಟ್ಟಿದ್ದೀವಿ ಅಂದರೆ ಸಮ್ ಪ್ರಾಬ್ಲಮ್ಸ್ ಏನೂ ಮಾಡೋಕ್ಕಾಗಲ್ಲ ಅಂತ ಅದೇನೂ ಇಲ್ಲ, ನೀವು ನೋಡಿರ್ಬೋದು. ಸೊ ಏ ಅಂತ ಏನಂತ ಹೇಳಿದ್ರೆ ನಾವು ಅಷ್ಟು ಮನೆಯಲ್ಲೂ ಕೂಡ ಇಟ್ಕೊಂಡಿಲ್ಲ, ನಾನು ಹಾಕಿರ್ತೀನಲ್ಲ ಅಷ್ಟೇ ಸದ್ಯಕ್ಕೆ. ಮತ್ತು ನನಗೆ ಈ ಥರ ರೋಲ್ಡ್ ಗೋಲ್ಡೇ ಇಷ್ಟ ಆಗೋದು. ಸದ್ಯಕ್ಕೆ ನನ್ನ ಹತ್ರ ಇರೋದನ್ನು ತೋರಿಸ್ತೀನಿ ನೋಡಿ. ಇದೊಂದು ಫುಲ್ಲು ಸ್ಟೆಪ್ ಸ್ಟೆಪ್ಸ್ ಇದೆ. ಇದಂತೂ ಸಿಕ್ಕಾಪಟ್ಟೆ ಗ್ರ್ಯಾಂಡ್ ಆಗಿದೆ. ನಾನು ಹಾಕೇ ತೋರಿಸ್ತೀನಿ. ಹೀಗೆ ಬರುತ್ತೆ ಇದು ನೋಡಿ, ಹೀಗಿದೆ. ಈ ವಿಡಿಯೋ ಮಾಡಬೇಕು ಮಾಡಬೇಕು ಅಂತ ಅನ್ಕೋತಾ ಇದ್ದೆ. ಸೊ ಏನಂತ ಹೇಳಿದ್ರೆ ಇದು ಜಸ್ಟ್ ಮಿಸ್ ಆದರೂ ಕೂಡ ಏನೂ ಅನಿಸಲ್ಲ. ಇದು ಈ ಥರ ಗೋಲ್ಡಲ್ಲಿರುತ್ತೆ ನೋಡಿ. ಎಲ್ಲ ತೊಗೊಂಡಿದ್ದಾರೆ ತುಂಬ ಜನ, ಹತ್ತು ಗ್ರಾಮು ಇಪ್ಪತ್ತು ಗ್ರಾಮ್ಗೆಲ್ಲ ಈ ಥರನೂ ತೊಗೊಂಡಿದ್ದಾರೆ. ಹೀಗೆ ಬರುತ್ತೆ, ಇದು ಚೆನ್ನಾಗಿರುತ್ತೆ. ಮತ್ತು ನಾವು ಹೇಗೆ ಇಟ್ಕೋತೀವಿ ಅನ್ನೋದ್ರ ಮೇಲೆ ಕೂಡ ಡಿಪೆಂಡ್ ಆಗುತ್ತೆ.
ಇದೊಂದು ಶಾರ್ಟ್ ನೆಕ್ಲೆಸ್ ಹೀಗಿದೆ. ಹಾಗನ್ಬಿಟ್ಟು ತುಂಬ ಎಲ್ಲ ಕಾಸ್ಟ್ಲಿ ಎಲ್ಲ ತೊಗೊಳಕ್ಕೆ ಹೋಗಬೇಡಿ, ಯಾಕಂದರೆ ತುಂಬ ಕಾಸ್ಟ್ಲಿದೆಲ್ಲ ತಗೊಂಡಾಗ ಏನ ಏನೊಂದ್ಸಲ ಮಿಸ್ ಆಗೋಗ್ಬಿಟ್ರೆ ಬೇಜಾರಾಗುತ್ತೆ ಅಂತ ಅಷ್ಟೆ. ಇದ್ರದ್ದು ಮತ್ತು ಇದ್ರದ್ದು ಸೆಟ್. ನಮ್ಮ ಮನೆಯಲ್ಲಿ ಹೊರಗಡೆ ಚಳಿ ಇದ್ರೂ ಕೂಡ ಮಧ್ಯಾಹ್ನ ಟೈಮು ಬಿಸಿಲಿದೆ. ಸೊ ಹಾಗಾಗಿ ಆಗಲೇ ನನಗೆ ಸೆಕೆ ಅನ್ನಿಸ್ತಾ ಇದೆ. ಇದೆಲ್ಲ ಸ್ವಲ್ಪ ನುರ್ಕೊಂಡಂಗಾಗಿದೆ, ಈಗೆಲ್ಲ ಇಡಬಾರ್ದು. ಸೊ ಈಗೆಲ್ಲ ಇಡಬಾರ್ದು. ಇದು ಕೂಡ ಹಾಕಿದ್ರೆ ಹೀಗೆ ಬರುತ್ತೆ. ಮತ್ತು ಇದೊಂದು ಸ್ಟೆಪ್ಸ್ದು ಹೇಗೆ ಬರುತ್ತೆ. ಇದೆಲ್ಲ ಫಸ್ಟ್ ಫಸ್ಟ್ ಇತ್ತು ಈ ಥರ ಡಿಸೈನ್ಸ್, ಲಾಂಗ್ ಸರಗಳೆಲ್ಲ ಮಾಡಿಸ್ಕೊಂಡಿದ್ದಾರೆ ತುಂಬ ಜನ, ಆ ಥರದ್ದು ಇದು. ಹಾಗೆಯೇ ಇದು ಒಂದು ಜೊತೆ ಓಲೆ. ಮತ್ತು ಇದು ಜೇಡ್ರ ಸರ ಅಂತ ಹೇಳ್ತಾರಲ್ಲ, ಇದರಲ್ಲೂ ತುಂಬ ಜನ ಗೋಲ್ಡ್ ಎಲ್ಲ ತೊಗೊಂಡಿದ್ದಾರೆ ನೋಡಿ. ಹೀಗಿದೆ ಹೀಗಿದೆ ಇದು ಚೆನ್ನಾಗಿರುತ್ತೆ. ಇದು ಲಕ್ಷ್ಮಿ ಇದು ಬಂದು ಪೆಂಡೆಂಟ್ ಬಂದು ಹೀಗೆ ಮೇಲೆ ಕತ್ತಿಗೆ ಹಿಂಗೆ ಹಾಕಿದ್ರೆ ನೋಡಿ, ಸೀರೆಗಂತೂ ಯಾವುದೇ ಸೀರೆ ಆಗಿರಲಿ ಒಂದು ಸರ ಮಿನಿಮಮ್ ಹಾಕಲೇಬೇಕು, ಒಂದು ಅಥವಾ ಎರಡು ಸಾಕು. ತುಂಬ ಹಾಕ್ಬಿಟ್ರೆ ಓವರಾಗಂತ ಅನಿಸುತ್ತೆ. ಇನ್ನು ಸೆಟ್ಸ್ ಎಲ್ಲ ಸಿಗುತ್ತಲ್ಲ, ಆ ಥರ ಎಲ್ಲ ಅಂತೂ ನಂಗೆ ಇಷ್ಟ ಆಗಲ್ಲ. ಸೊ ಹಾಗಾಗಿ ನಾನು ಜಾಸ್ತಿ ಒಂದಷ್ಟೇ ಯೂಸ್ ಮಾಡೋದು. ಇದೊಂದು ಹೊಸದು, ಇದು ಓಲೆದು ಹೀಗೆ ಬಂದಿದೆ. ಅಂದರೆ ಸರ ಚೆನ್ನಾಗಿದೆ. ಇದು ಆನ್ಲೈನಲ್ಲೇ ತೊಗೊಂಡಿದ್ದು ನೋಡಿ. ಇದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನಾನು ಬರೀ ಜಸ್ಟ್ ಹೀಗೆ ಹಿಡ್ದು ತೋರಿಸ್ತಾ ಇದ್ದೀನಿ. ಇದೆಲ್ಲ ಬಾರ್ಡ್ರ್ ಸೀರೆಗಳಿಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹೀಗೆ ಬಂದಿದೆ. ಅಡ್ಜಸ್ಟ್ ಮಾಡ್ಕೋಬೋದು, ನಿಮಗೆ ಎಷ್ಟು ಬೇಕು ಉದ್ದ ಅಷ್ಟು ಅಡ್ಜಸ್ಟ್ ಮಾಡ್ಕೋಬೋದು.
ಇದೊಂದಿದೆ. ಇದು ಅಷ್ಟೇ, ಒಂದು ಹಾಕಿದ್ರೆ ಸಾಕು, ಬಾರ್ಡ್ರು ಸೀರೆ ಮೇಲೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹೀಗೆ ಇರೋದು ಮಾವಿನಕಾಯಿ ಡಿಸೈನು ಮತ್ತು ಲಕ್ಷ್ಮೀ ಪೆಂಡೆಂಟು ಈ ಥರ. ಇದು ಸೆಟ್ಟು ಇದು. ನೆಕ್ಸ್ಟು ಇದು ಅಷ್ಟೇ ಸೆಟ್. ಇದು ನಾನು ಒಂದು ವಿಡಿಯೋದಲ್ಲಿ ಹಾಕಿದ್ದೆ, ಫುಲ್ಲು ಹರಳು ಬಂದಿದೆ ಅದು. ಈ ಥರ ಇದೆ ಡಾಲರು. ಇದು ಅಷ್ಟೇ ಚೆನ್ನಾಗಿದೆ. ಇದು ಅಷ್ಟೇ ಒಂದು ಸರ ಹಾಕಿದ್ರೆ ಸಾಕು. ಇದ್ರದ್ದು ಸೆಟ್ ಇದೆ, ಇದ್ರ ಮೇಲ್ಗಡೆ ಶಾರ್ಟ್ಸ್ದು ಕೂಡ ಇದೆ, ಬಟ್ ನನಗೇನೋ ಇಷ್ಟ ಆಗಲ್ಲ, ನಾನು ಹಾಕಿದ್ರೆ ಒಂದೇ ಹಾಕೋದು. ನಾನು ತೋರಿಸಿದ್ನಲ್ಲ, ಇದ್ರದ್ದೇನೆ ಇದು ಒಂದು ಶಾರ್ಟು ಮತ್ತು ಒಂದು ಲಾಂಗು. ಈ ಸರ ಅಂತೂ ಸುಮಾರು ಏಳೆಂಟು ವರ್ಷದ ಮೇಲೆ ಆಯಿತು. ಈಗಿದೆ, ಬ್ಲ್ಯಾಕು ಆಗಿಲ್ಲ, ಏನೂ ಇಲ್ಲ ನೋಡಿ. ಈ ಥರ ಒಂದು ಸರ ಹಾಕಿದ್ರೆ. ಮತ್ತು ಇದೊಂದು ಫುಲ್ಲು, ಇದು ಆನ್ಲೈನಲ್ಲೇ ತಗೊಂಡಿದ್ದು, ಲಕ್ಷ್ಮಿ ಬಂದಿದೆ ಮತ್ತು ಸುತ್ತ ಮುತ್ತೊಂದು ರೀತಿ ಬಂದಿದೆ. ಇದು ಚೆನ್ನಾಗಿದೆ, ಒಂದು ಹಾಕಿದ್ರೆ ಸಾಕು. ಈ ರೀತಿ ಹಾಕುವಂಥವ್ರು ಒಂದು ಹಾಕಿದ್ರೆ ಸಾಕು. ಇನ್ನು ಇದೊಂದಿದೆ, ಇದು ಅಷ್ಟೇ ಇಲ್ಲಿ ನೀಟಾಗಿ ಬರುತ್ತೆ. ಇದು ಅಷ್ಟೇ ಒಂದು ಹಾಕಿದ್ರೆ ಸಾಕು. ಇನ್ನು ಇದನ್ನೆಲ್ಲ ನೀಟಾಗಿ ಈ ರೀತಿ ಹತ್ತಿ ಹಾಕ್ಬಿಟ್ಟು ಮಡಚಬಾರ್ದು. ಈ ರೀತಿ ನೀಟಾಗಿ ಹೇಗಿರುತ್ತೆ ಹಾಗೆ ಉಂಡೆ ಕಟ್ಟುವಂಥದ್ದು, ಕವರಲ್ಲೆಲ್ಲ ಇಡೋವಂಥದ್ದು, ಎಲ್ಲಂದ್ರಲ್ಲಿ ಬೀಸಾಕುವಂಥದ್ದು ಮಾಡಬಾರ್ದು. ನೋಡಿ, ನಾನು ಹೀಗೆ ಇಟ್ಟಿರೋದು ಸುಮಾರು ವರ್ಷ. ನನ್ನ ಹತ್ರ ಏನಂದರೆ ಬ್ಲ್ಯಾಕ್ ಆಗೋದಿಲ್ಲ, ನಾನೇ ನನಗೆ ಬೇಜಾರಾಗಿ ಎಸಿಬೇಕು ಅಷ್ಟೇ, ಅಂಥದ್ದೇನು ಕಪ್ಪಾಗಲ್ಲ ನನ್ನ ಹತ್ರ. ಈ ರೀತಿಯೇ ಇಡೋದು, ಗಾಳಿ ಆಡಬಾರ್ದು.
ಈ ಥರ ಸ್ಟೋರ್ ಮಾಡಿಕೊಂಡ್ರೆ ನಿಮಗೆ ಅದು ವರ್ಷಾನುಗಟ್ಲೆಗಳು ಚೆನ್ನಾಗೇ ಬರುತ್ತೆ. ಇದು ಆಲ್ರೆಡಿ ನಾನು ತೊಗೊಂಡು ಮೂರು ವರ್ಷದ ಮೇಲಾಯಿತು. ನೋಡಿ ಹೇಗಿದೆ ಅಂದ್ಬಿಟ್ಟು. ಒಂಚೂರು ಬ್ಲ್ಯಾಕ್ ಆಗಲ್ಲ, ಆಮೇಲೆ ಎಲ್ಲ ನುಲ್ಕೊಂಡಂಗೆ ಅನಿಸಲ್ಲ, ಮತ್ತು ನೀಟಾಗಿ ಇರುತ್ತೆ. ಇಲ್ಲೆಲ್ಲ ಹಿಂಗೆ ಅಂದರೆ ಅದು ಕಟ್ಟದಂಗೆ ಆಗಿಬಿಡುತ್ತೆ. ಹಿಂಗೆ ಉಂಡುಂಡೆ ಬಾಕ್ಸಲ್ಲೆಲ್ಲ ಹಾಕಿದ್ರೆ ಈ ಥರ ಫ್ರೀಯಾಗಿರಬೇಕು. ಅದು ಎತ್ಕೊಳ್ಳೋದಕ್ಕಾಗಲಿ ಏನಾದರೂ ಆಗಲಿ ಈ ಥರ ಫ್ರೀ ಆಗಿರ್ಬೇಕು. ನಾನು ಹೀಗೆ ಇಡೋ ಅಂಥದ್ದು. ಸೊ ಈ ಥರ ಇಟ್ಟರೆ ನಿಮಗೆ ಚೆನ್ನಾಗಿರುತ್ತೆ. ನೋಡಿ, ನಾನು ಹೀಗೆ ಗಾಳಿ ಆಡಬಾರ್ದು, ಈ ಥರ ಬಾಕ್ಸಿಗೆ ಹಾಕಿ ಹೀಗೆ ಇಟ್ಟರೆ ತುಂಬ ವರ್ಷಗಳ ತನಕ ಚೆನ್ನಾಗಿ ಬರುತ್ತೆ. ಇನ್ನು ಸಿಂಪಲಾಗಿರೋದು ಓಲೆಗಳು ತೋರಿಸ್ಬಿಡ್ತೀನಿ. ಇದೊಂದು ಮುತ್ತಿನ ರೀತಿ ಕಾಣುತ್ತೆ ಅಂತ ಇದೊಂದು ತೊಗೊಂಡಿದ್ದೆ ಮಾಟಿದನ್ನ. ಸೊ ಎಲ್ಲಿಗೂ ಅಷ್ಟೆಲ್ಲ ಹಾಕೊಂಡೇ ಹೋಗಿಲ್ಲ. ಇದೊಂದು ಮತ್ತು ಇದೊಂದು. ಇದು ತುಂಬ ಸಲ ಹಾಕಿದ್ದೀನಿ. ಇದು ಮುನ್ನೂರು ರೂಪಾಯಿನೋ ಕೊಟ್ಟು ತೊಗೊಂಡಿದ್ದೆ ಸಿಟಿನಲ್ಲಿ. ಇದು ಇದೆ ಸಿಂಪಲಾಗಿ. ನಾನು ಲಾಂಗ್ ಸರ ಅಂತ ತೋರಿಸಿದ್ನಲ್ಲ, ದೊಡ್ಡದಾಗಿದೆ ಅಂತ ಹೇಳ್ಬಿಟ್ಟು ಅಂತ ನೋಡಿ, ಅದರದ್ದು ಸೆಟ್ಟು ಓಲೆ. ಇದನ್ನು ಅಷ್ಟೇ ನಾನು ಸ್ಯಾರಿಗೆಲ್ಲ ಹಾಕ್ತಾ ಇರ್ತೀನಿ. ಹೀಗೆ ಇದೊಂದು ಜೊತೆ ಸಿಂಪಲ್ಲಾಗಿದೆ. ಮತ್ತು ಇದೊಂದು ಜೊತೆ ಏನೋ ಸ್ವಲ್ಪ ಹರಳು ಬಿದ್ದೋಗಿದೆ. ಇದೊಂದು ಜೊತೆ. ಹಾಗೆ ನಾನು ಶಾರ್ಟ್ದು ಮತ್ತು ಲಾಂಗ್ ಸರ ಇದೆ ಅಂತ ತೋರಿಸಿದ್ನಲ್ಲ, ಅದ್ರ ಜೊತೆ ಇದು ಹ್ಯಾಂಗಿಸ್ತು. ಇದು ಚೆನ್ನಾಗಿದೆ ನೋಡಿ. ಇನ್ನು ಇದೊಂದು, ಇದು ಗೋಲ್ಡ್ ಥರನೇ ಇದೆ. ಇದಿಲ್ಲೇ ಮನೆ ಹತ್ರ ತೊಗೊಂಡಿದ್ದು, ನೂರು ರೂಪಾಯಿ ಅಷ್ಟೇ. ಹೀಗಿದೆ. ಇನ್ನು ಇದೊಂದು ನಮ್ಮ ಟ್ಯೂಷನ್ ಮಕ್ಕಳು ಆವಾಗ ಟ್ಯೂಷನ್ ಮಾಡ್ತಾಯಿದ್ನಲ್ಲ ಆವಾಗ ಕೊಟ್ಟಿದ್ದರು ಒಂದು ಸಲ ನನ್ನ ಬರ್ತಡೇಗೆ ಅಂತ ಹಾಗೆ ಇಟ್ಕೊಂಡಿದ್ದೀನಿ. ಇದು ಸ್ವಲ್ಪ ದೊಡ್ಡದಿದೆ, ನಾನೆಲ್ಲೂ ಹಾಕಿಲ್ಲ. ಸೊ ಇಷ್ಟು.
ಇನ್ನು ನಾನು ತೊಗೊಂಡ್ರೆ ಈ ಥರ ಓಲೆ ತೊಗೊತೀನಿ, ಸರಗಳು ತೊಗೊತೀನಿ, ಎಷ್ಟಿದ್ರೂ ತೊಗೊತೀನಿ, ಮಾಮೂಲಿ ಬೈಸ್ಕೊತೀನಿ. ಇದನ್ನು ಅಷ್ಟೇ, ಈ ಥರ ಹತ್ತಿ ಹಾಕ್ಬಿಟ್ಟು ಈ ಥರ ನೀಟಾಗಿ ಓಲೆಗಳು ಇದಾಕಿ ಹೀಗೆ ಕವರ್ ಮಾಡಿ ಇಟ್ಟಿದ್ದೀನಿ. ಇವಾಗೆಲ್ಲ ಬಾಕ್ಸ್ಗಳು ಕೂಡ ಸಿಗುತ್ತೆ, ಅದರಲ್ಲೇ ಹಾಕೋಬೋದು. ಸೊ ಇದೆಲ್ಲ ಸುಮಾರು ವರ್ಷಗಳಾಗಿದೆ, ಚೇಂಜ್ ಮಾಡಬೇಕು. ನಾನು ಬಾಕ್ಸ್ ತೊಗೊಂಡಿಲ್ಲ, ಹೀಗೆ ಇರಲಿ ಅಂತ ಹೇಳ್ಬಿಟ್ಟು ಅಂತ ಹಂಗೆ ಹಾಗನ್ಬಿಟ್ಟು ನಾನು ತುಂಬ ದುಡ್ಡು ಕೊಟ್ಟು ತೊಗೊಳಲ್ಲ. ಇನ್ನು ಇನ್ನೊಂದೇನಂತ ಹೇಳಿದ್ರೆ, ಜಾಸ್ತಿ ಬಳೆ ಅಥವಾ ಈ ಉಂಗುರ ಇದೆಲ್ಲ ತೊಗೊಳಲ್ಲ. ಉಂಗುರ ಎಲ್ಲ ಆಲ್ಮೋಸ್ಟ್ ನನ್ನ ಹತ್ರ ಇರೋದು ಗೋಲ್ಡೇ ಯೂಸ್ ಮಾಡ್ಕೊತೀನಿ. ಓಲೆಗಳು ಮಾತ್ರ ನನಗೆ, ಓಲೆಗಳೊಂದು ನನಗೆ ಜಾಸ್ತಿ ಇಷ್ಟ ಆಗುತ್ತೆ. ಓಲೆಗಳು ನನಗೆ ಸರನೂ ಅಷ್ಟು ಇಷ್ಟ ಆಗೋಲ್ಲ, ಬಟ್ ಓಲೆಗಳೊಂದು ಜಾಸ್ತಿ ಇಷ್ಟ ಆಗುತ್ತೆ. ತುಂಬ ತೊಗೊಳಕ್ಕಾಗಲ್ಲ ಅಲ್ವಾ ಚಿನ್ನದಲ್ಲಿ, ಹಾಗಾಗಿ ಓಲೆಗಳೊಂದು ನಾನು ಜಾಸ್ತಿ ತೊಗೋತಾ ಇರ್ತೀನಿ. ಸೊ ಇಷ್ಟೇ. ಸೊ ಫ್ರೆಂಡ್ಸಿ, ನನ್ನ ಹತ್ರ ಇರುವಂಥ ಕಲೆಕ್ಷನ್ಸ್ನ ತೋರಿಸಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಬಾಯ್.